ಹಾಯ್ ಫ್ರೆಂಡ್ಸ್, ನಮ್ಮನೆ ಅಡುಗೆ ಚಾನಲ್ಗೆ ಸ್ವಾಗತ. ನಾನಿವತ್ತು typhoid patient ಹೇಗೆ ಸಾಂಬಾರು ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಮೊದಲು ಬೇಳೆ, ಆಮೇಲೆ ಪಾಲಕ್ ಸೊಪ್ಪು, ಆಮೇಲೆ ಸ್ವಲ್ಪ ಟೊಮೆಟೊ ಹಾಕ್ಕೊಂಡು ಹಾಕಿ ಇಲ್ಲಿ ನಾನು ಒಂದು ನಾಲ್ಕು ವಿಸಿಲ್ ಹಾಕ್ಸಿದ್ದೀನಿ ಕುಕ್ಕರಲ್ಲಿ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ, ಆಮೇಲೆ ಜೀರಿಗೆ, ಸಾಸಿವೆ, ಆಮೇಲೆ ಕರಿಬೇವು ಹಾಕಿದೆ. ಅದು ಚೆನ್ನಾಗಿ ಚಟಪಟ ಅಂದ ತಕ್ಷಣ ಇಲ್ಲಿ ಬೇಳೆನ ಕುದಿಸಿಟ್ಕೊಂಡಿದ್ವಲ್ವ, ಪಾಲಕ್ಕು, ಬೇಳೆ, ಟೊಮೆಟೊ ಟೊಮೆಟೊ ಅದನ್ನೆಲ್ಲ ಹಾಕಿದೆ. ಹಾಕಿ ಒಂದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಸಾಸಿವೆ ಅದೆಲ್ಲ ಹೊಂದ್ಕೊಳ್ಳೋ ಹಾಗೆ. ಅದಾದಮೇಲೆ ಇಲ್ಲಿ ನೆಕ್ಸ್ಟು ನಾನು ಅರಿಶಿನ ಹಾಕ್ತಾಯಿದ್ದೀನಿ ನೋಡಿ. ಆಮೇಲೆ ಇಲ್ಲಿ ಖಾರ ಸ್ವಲ್ಪ ಹಾಕಬೇಕು ಫ್ರೆಂಡ್ಸು, ಚಿಕ್ಕ ಮಕ್ಕಳು ತಿಂತಾರಲ್ವ ಆ ರೀತಿ ಹಾಕಬೇಕು. ಯಾಕಂದರೆ ಟೈಫಾಯ್ಡ್ಗೆ ಖಾರ ಜಾಸ್ತಿ ತಿನ್ನಬಾರ್ದು, ಉಪ್ಪು ಜಾಸ್ತಿ ತಿನ್ನಬಾರ್ದು. ಇಲ್ಲಿ ನೋಡಿ ಸ್ವಲ್ಪ ಉಪ್ಪು ಹಾಕಬೇಕು. ಚಿಕ್ಕ ಮಕ್ಳಿಗೆ ಹಾಕ್ತೀವಲ್ವ ಅಡುಗೆ ಮಾಡುವಾಗ, ಆ ರೀತಿ ಸ್ವಲ್ಪ ಸ್ವಲ್ಪ ಹಾಕಬೇಕು. ಅದನ್ನೂ ತಿನ್ ಅದು ಸ್ವಲ್ಪ ಅಷ್ಟೂ ಹಾಕದೆ ಹಾಕದೆ ಹಾಗೆ ತಿಂದರೆ ಒಳ್ಳೆಯದು. ಬಟ್ ಅದೇ ತಿಂದು ತಿಂದು ಒಂಥರ ಟೇಸ್ಟ್ ಅನ್ನೋದೇ ಹೋಗ್ಬಿಟ್ಟಿರುತ್ತಲ್ವ, ಅದಕ್ಕೆ ತಿನ್ನೋಕೆ ಮನಸ್ಸು ಬರದೇ ಇದ್ದರೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಚೆನ್ನಾಗಿ ಕುದೀತಾ ಇತ್ತು ನೋಡಿ. ಆಮೇಲೆ ಈ typhoid ಆದವರು ಆಯಿತು, ನಾರ್ಮಲ್ ಇದ್ದಾಗ ಆಯಿತು, ಚೆನ್ನಾಗಿ ಕುದ್ದಿರೋ ಅಡುಗೆನೇ ತಿನ್ನಬೇಕು ಫ್ರೆಂಡ್ಸ್. ಅರ್ಧಂಬರ್ಧ ನಾವು ಕುದಿಸಿ ತಿಂದರೆ ಮೊದಲೇ ಹೊಟ್ಟೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ typhoid ಆದಾಗ. ನಾವೇನಾದರೂ ಅರ್ಧಂಬರ್ಧ ಕುದ್ದಿರೋದು ಯಾವುದೇ ಹಸಿ ಬಿಸಿ ಊಟ ಮಾಡಿದರೆ ಹೊಟ್ಟೆ ನೋವುತ್ತೆ. ಈ ರೀತಿ ಖಾರ ಕಡಿಮೆ ಉಪ್ಪು ಕಡಿಮೆ ಇರೋ ಸಾಂಬಾರು ತಿಂದರೆ typhoid ಬೇಗ ಕಡಿಮೆ ಆಗೋದು. Thank you friends. Next ನಾನಿಲ್ಲಿ cabbage ಪಲ್ಯನ ಮಾಡ್ತಾಯಿದ್ದೀನಿ. ಕ್ಯಾಬೇಜನ್ನ ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡಿಕೊಂಡು ಇಲ್ಲಿ ಒಂದು ಬಾಣಲೆಯಲ್ಲಿ ಹುರಿತಾ ಇದ್ದೀನಿ ನೋಡಿ. ಅದನ್ನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರಿಬೇಕು. ಇಲ್ಲಿ ನೋಡಿ ಚೆನ್ನಾಗಿ ಈ ಥರ ಹುರಿದಿದ್ದೀನಿ. ಪೂರ್ತಿ ಅದು ಸೀದೋಗಿರೋ ಥರ ಸ್ವಲ್ಪ ಆ ಥರ ಅನಿಸ್ಬೇಕು, ಅಲ್ಲಿವರೆಗೂ ಹುರಿಬೇಕು. ಹುರಿದ್ಮೇಲೆ ಇಲ್ಲಿ ನಾನು ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕಿದೆ, ಆಮೇಲೆ ಜೀರಿಗೆ ಸಾಸಿವೆ ಹಾಕಿ, ಆಮೇಲೆ ಇಲ್ಲಿ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇದಕ್ಕೇನು ಈರುಳ್ಳಿ ಹಾಕೋ ಅವಶ್ಯಕತೆ ಏನಿಲ್ಲ ಫ್ರೆಂಡ್ಸ್, ಯಾಕಂದರೆ ಅದರಲ್ಲೇ ಈರುಳ್ಳಿ ಅಂಶ ಇರುತ್ತಲ್ವ ಕ್ಯಾಬೇಜಲ್ಲಿ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಇಲ್ಲಿ ಅದು ಹುರಿದಿರೋ ಕ್ಯಾಬೇಜನ್ನ ಹಾಕಿದೆ, ಮೇಲೆ ಟೊಮೆಟೊ ಹಾಕಿದೆ ನೋಡಿ. ಟೊಮೆಟೊ ಜಾಸ್ತಿ ಇದ್ರೂ ಚೆನ್ನಾಗಿ ಅನಿಸುತ್ತೆ ಕ್ಯಾಬೇಜು. ಆಮೇಲೆ ಇಲ್ಲಿ ಮೇಲೆ ಕರಿಬೇವು ಸೊಪ್ಪು ಹಾಕಿದೆ. ಇಲ್ಲಿ ಸ್ವಲ್ಪ ಖಾರ ಹಾಕ್ತಾಯಿದ್ದೀನಿ, ಮಸಾಲೆ ಖಾರ ನಾವು ಮನೆಯಲ್ಲೇ ಮಾಡಿಟ್ಕೊಂಡಿರ್ತೀವಿ. ಆಮೇಲೆ ಅರಿಶಿನ ಹಾಕಿದೆ, ಆಮೇಲೆ ಉಪ್ಪು ಹಾಕಿದೆ. ಹಾಕಿ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿದೆ. ಒಂದು ಸಾರಿ ಮಿಕ್ಸ್ ಮಾಡಿ ನೀರು ಹಾಕಿದೆ ನೋಡಿ, ಎಷ್ಟು ಬೇಕು ಸ್ವಲ್ಪನೇ ನೀರು ಹಾಕ್ಬೇಕು ಮೊದಲು. ಹಾಕಿ ಅದನ್ನ ಮಿಕ್ಸ್ ಮಾಡಿದೆ.
ಮಾಡಿ ಕುದಿಯೋಕ್ಕೆ ಬಿಡಬೇಕು ಅದನ್ನ. ಅವಾಗವಾಗ ಸ್ವಲ್ಪ ಸ್ಪೂ ಚಮಚೆಯಿಂದ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ ಇಲ್ಲಿ ಈ ಥರ ಕುದೀತಾ ಐತೆ. ಇವಾಗ ನಾನು ಶೇಂಗಾ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಶೇಂಗಾನ ಹುರಿದು ಅದನ್ನ ಮಿಕ್ಸಿಗೆ ಹಾಕಿ ಇಟ್ಕೊಂಡಿರ್ತೀವಿ ಪಲ್ಯಗೆ, ಆಮೇಲೆ ಸಾಂಬಾರು ಮಾಡಿದರೆ ಸಾಂಬಾರುಗಳಿಗೆ ಹಾಕೋಕ್ಕೆ ಅಂತ ಹಾಕಿದೆ. ಇವಾಗ ನೋಡಿ ಅದನ್ನು ಮಿಕ್ಸ್ ಮಾಡಿದೆ ಈ ಥರ ಕುದೀತಾ ಇದೆ. ಅದು ಕ್ಯಾಬೇಜು ಚೆನ್ನಾಗಿ ಮೆತ್ತಗಾಗೋವರೆಗೂ ಕುದಿಸ್ಬೇಕು. ಚಪಾತಿಯಲ್ಲಿನೂ ಚೆನ್ನಾಗಿ ಅನಿಸುತ್ತೆ ಫ್ರೆಂಡ್ಸ್ ಕ್ಯಾಬೇಜ್. ಆಮೇಲೆ ಬಿಸಿ ಬಿಸಿ ಜೋಳದ ರೊಟ್ಟಿಯಲ್ಲಿ ಟೇಸ್ಟ್ ಆಗುತ್ತೆ. ನೋಡಿ ಈ ಥರ ಆಗಿದೆ. ಚೆನ್ನಾಗಿ ನೀವು ಮಾಡ್ಕೊಂಡು ತಿನ್ನಿ ಈ ಥರ. ಇದಕ್ಕೇನು ಈರುಳ್ಳಿ ಹಾಕಬೇಕು ಅಂತೇನಿಲ್ಲ, ಹಾಕಿದರೆ ಹಾಕ್ಬೋದು. ನೋಡಿ ಈ ಥರ ಟೇಸ್ಟಿಯಾದ ಕ್ಯಾಬೇಜ್ ಪಲ್ಯನ ಮಾಡ್ಕೊತೀನಿ ನೀವು ಮನೆಯಲ್ಲಿ. ಇದು ಅರ್ಜೆಂಟಲ್ಲೇ ಆಗುತ್ತೆ, ಇದಕ್ಕೇನು ಟೈಮ್ ಜಾಸ್ತಿ ಬೇಕಾಗಿಲ್ಲ. ನೋಡಿ ನಾನು ಚಪಾತಿ ಜೊತೆ ಅದನ್ನ ಕಾಂಬಿನೇಷನಾಗಿ ಮಾಡ್ಕೊಂಡಿದ್ದೀನಿ. ಎಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಮೇಲೆ ಲೈಕ್ ಮಾಡಿ. Thank you.